ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ಸ್ವಾಮಿ ನಿತ್ಯನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಕೀರ್ತನಂ ಸ್ವಾಮಿ ಶಕ್ತಮಾನಸಂ ಭರಣಲೋಲುಪಂ ಸ್ವಾಮಿ ನರ್ತನಾಲಸಂ ಅರುಣಭಾಸುರಂ ಸ್ವಾಮಿ ಭೂತನಾಯಕಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಪ್ರಣಯ ಸತ್ಯಕಂ ಸ್ವಾಮಿ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸ್ವಾಮಿ ಸುಪ್ರಭಾಂಚಿತಂ ಪ್ರಣವಮಂದಿರಂ ಸ್ವಾಮಿ ಕೀರ್ತನಪ್ರಿಯಂ ಹರಿಹರಾತ್ಮಜಂ ಸ್ವಾಮಿ ದೇವ.
ಎಂದರು ನಿನ್ನ ಮಹಿಷಾಪುರದಲ್ಲಿ, ಮೂಕಾಂಬಿಕೆ ಎಂದು ಕರೆದರು ಕೋಲಾಪುರದಲ್ಲಿ. ಚಾಮುಂಡಿ ಎಂದರು ನಿನ್ನ ಮಹಿಷಾಪುರದಲ್ಲಿ.
ದಯಮಾಡಿ ಎಲ್ಲ ಭಕ್ತ ನಾಯಕರುಗಳು ದಯಮಾಡಿ ಮನೆಯಿಂದ.
ಇಲ್ಲಿ ನಡೆದಿರಕ್ಕಂಥ ಕಾರ್ಯಕ್ರಮದಲ್ಲಿ ದೈವಿಕ ಕಾರ್ಯಕ್ರಮ, ನಮ್ಮ ಉದ್ಬೂರು ಗ್ರಾಮ ಭಾಗಕ್ಕೆ ಯಾವುದೇ ದೈವಿಕ ಕಾರ್ಯಕ್ರಮ ನಡೆದ್ರೆ ಗ್ರಾಮಸ್ಥರೆಲ್ಲ ಸೇರಿ ಒಟ್ಟಾಗಿ ಅಷ್ಟು ಒಗ್ಗಟ್ಟಾಗಿ ಮತ್ತು ಅಪಾರ ನಂಬಿಕೆ ಉಳ್ಳಂಥವರೇ ಹಳ್ಳಿ ಸೈಡು ಜನಗಳು ಆ್ಯಕ್ಚುಲಿ. ಆದ್ದರಿಂದ ಅಪಾರ ದೈವಿಕ ನಂಬಿಕೆ ಇರೋದ್ರಿಂದ ಇಲ್ಲಿ ಒಗ್ಗಟ್ಟಾಗಿ ಮತ್ತು ಎಲ್ಲರೂ ಕೂಡಿ ಒಂದುಗೂಡಿ ಪ್ರತಿಯೊಬ್ಬರು ಕೂಡ ಅವರ ಮನೆ ಮನೆ ಹಬ್ಬಗಳ ಥರ ಇದನ್ನು ಆಚರಿಸ್ತಾರೆ. ಈ ವರ್ಷ ಪ್ರತಿ ವರ್ಷ ಇದು ಅವಾಗಲಿಂದ ನಮ್ಮ ಹಿರಿಯಕರು ಮಾಡಿರೋಂತಹ ಹಿರಿಯರು ಮಾಡಿರೋಂತಹ ಆಚರಣೆಯನ್ನು ನಾವು ನಡ್ಸ್ಕೊ ಬರ್ತಾ ಇದ್ದೀವಿ. ಶಬರಿಮಲೆ ಯಾತ್ರೆಗೆ ಕೈಗೊಂಡಿರೋದ್ರಿಂದ ನಾವು ಶಬರಿಮಲೆ ಯಾತ್ರೆಗೆ ಹೋಗೋದು ಒಂದು 5 ದಿನ ಅಂತ ಹಿಂದೆನೇ ಬೆಳ್ಳಿ ಹಬ್ಬ ಅಂತ ಮಾಡ್ತೀವಿ. ಅದಕ್ಕೆ 5 ದಿನ ಪೂರ್ತಿ ನಾವು ಎಲ್ಲ ಮಡಿಯಾಗಿ ಶುಚಿಯಾಗಿ ಮತ್ತು ಅದಕ್ಕೆ ಅಭಿಷೇಕ, ದೇವರಿಗೆ ಅಭಿಷೇಕವನ್ನು ಅರ್ಪಿಸಿ ನಾವು ಭಜನೆಯನ್ನು ಮಾಡಿ ಮಾರ್ನಿಂಗು 3:30ಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಬೆಳಗ್ಗೆ ಭಜನೆ, ಮತ್ತು ನಾವು 5 ಗಂಟೆಗೆ ಹೋಗಿ ಮತ್ತು ಸಂಜೆ ಅಲ್ಲಿ ಸ್ನಾನ ಮಾಡಿ ಮತ್ತು ಬಂದು ಇಲ್ಲಿ ಇದೇ ಥರ ದಿನ ನಡೀತಾ ಇರುತ್ತೆ. ಅದರಿಂದ ಬಂದು ನಾವು ಭಜನೆಯನ್ನು ಮಾಡಿ ಇದೇ ಥರವಾಗಿ ನಡ್ಕೊಬಂದಿದೆ. ಈ ಕಾರ್ಯಕ್ರಮ ಇವತ್ತು ಅದ್ಧೂರಿಯಾಗಿ ಪೂರ್ಣಗೊಂಡಿದೆ. ಮತ್ತು ಆತ್ಮಕ್ಕೆ ಮತ್ತು ನಮ್ಮ ಧರ್ಮದ ನಂಬಿಕೆಗೆ ತುಂಬ ಸಂತೃಪ್ತಿಯಾಗಿ ಸಂತೋಷವಾಗಿದೆ ಅಂತ ಹೇಳಕ್ಕೆ ಬಯಸ್ತೀನಿ.
ಶರಣಕೀರ್ತನಂ ಸ್ವಾಮಿ ಶಕ್ತಮಾನಸಂ ಭರಣಲೋಲುಪಂ ಸ್ವಾಮಿ ನರ್ತನಾಲಸಂ ಅರುಣಭಾಸುರಂ ಸ್ವಾಮಿ ಭೂತನಾಯಕಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಪ್ರಣಯ ಸತ್ಯಕಂ ಸ್ವಾಮಿ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸ್ವಾಮಿ ಸುಪ್ರಭಾಂಚಿತಂ ಪ್ರಣವಮಂದಿರಂ ಸ್ವಾಮಿ ಕೀರ್ತನಪ್ರಿಯಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ತುರಗವಾಹನಂ ಸ್ವಾಮಿ ಸುಂದರಾನನಂ ವರಗದಾಯುಧಂ ಸ್ವಾಮಿ ವೇದವರ್ಣಿತಂ ಗುರುಕೃಪಾಕರಂ ಸ್ವಾಮಿ ಕೀರ್ತನಪ್ರಿಯಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ತ್ರಿಭುವನಾರ್ಚಿತಂ ಸ್ವಾಮಿ ದೇವತಾತ್ಮಕಂ ತ್ರಿನಯನಂ ಪ್ರಭುಂ ಸ್ವಾಮಿ ದಿವ್ಯದೇಶಿಕಂ ತ್ರಿದಶಪೂಜಿತಂ ಸ್ವಾಮಿ ಚಿಂತಿತಪ್ರದಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶ್ರುತಜನಪ್ರಿಯಂ ಸ್ವಾಮಿ ಚಿಂತಿತಪ್ರದಂ ಶ್ರುತಿವಿಭೂಷಣಂ ಸ್ವಾಮಿ ಸಾಧುಜೀವನಂ ಶ್ರುತಿಮನೋಹರಂ ಸ್ವಾಮಿ ಗೀತಲಾಲಸಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, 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 ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.